ಮಹಾರಾಷ್ಟ್ರದಲ್ಲಿ ಪತನವಾಗುತ್ತಾ ಏಕನಾಥ್ ಶಿಂಧೆ ಸರ್ಕಾರ? ಮೂಲ ಶಿವಸೇನೆ ಶಾಸಕರು ಉದ್ಧವ್ ಠಾಕ್ರೆ ಬಳಿ ವಾಪಸ್ ಆಗ್ತಾರಾ? ನೋಡಿ, ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಚಿವ ಎಂ ಬಿ ಪಾಟೀಲ್. ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ ಅವರ ಹೇಳಿಕೆ. ಏಕನಾಥ್ ಶಿಂದೆ ಕೂಡ ಮೊನ್ನೆ ಹೇಳಿದ್ರು, ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಸರ್ಕಾರ ಬಿದ್ದೋಗುತ್ತೆ, congress ಸರ್ಕಾರ ಅಂತೇಳಿ. ನಾಥ್ ಆಪರೇಷನ್ ಅಂತ ಚರ್ಚೆ ಆಗ್ತಾ ಇದೆ. ಈಗ ಅವರ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಎನ್ ಸಿ ಪಿ ಶಾಸಕರು ಶರದ್ ಪವಾರ್ ಕಡೆ ಬರ್ತಾರಾ? ಮಹಾರಾಷ್ಟ್ರ ಸರ್ಕಾರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳಾದರೂ ಏನು? ಅಲ್ಲಿ ಅಸಮಾಧಾನ ತುಂಬಿ ತುಳುಕ್ತಾ ಇದೆಯಾ? ಲೋಕ ಫಲಿತಾಂಶ ಹೊರಬೀಳುತ್ತಲೇ ಸರ್ಕಾರಕ್ಕೆ ಗಂಡಾಂತರ ಏನಾದರೂ ಕಾದಿದೆಯಾ? ಮಹಾ ಸರ್ಕಾರ ಬೀಳುತ್ತೆ ಅಂತ ಸಚಿವ ಎಂ ಬಿ ಪಾಟೀಲ್ ಹೇಳ್ತಾ ಇರೋದು ಯಾಕೆ? ಹಾಗಾದರೆ ಅವರಿಗೆ ಮಾಹಿತಿ ಇದೆಯಾ? ಬೆಳಗಾವಿ, ವಿಜಯಪುರ ನಾಯಕರ ಸಂಪರ್ಕದಲ್ಲಿದ್ದಾರಾ ಅಲ್ಲಿನ ನಾಯಕರು? ಬೆಂಗಳೂರು ಹೊರಭಾಗದಲ್ಲಿ ರೆಸಾರ್ಟ್ ಆಲ್ರೆಡಿ ಬುಕ್ ಮಾಡಲಾಗಿದೆಯಾ? ಶಾಸಕರನ್ನ ಶಿಫ್ಟ್ ಮಾಡಲಿಕ್ಕೆ ಏನಾದರೂ? ಈಗ ನೋಡಿ, ಏಕನಾಥ್ ಶಿಂದೆ ಠಾಕ್ರೆ ಏನಿದ್ರು ಎರಡು ಹೋಳಾಯಿತು ಶಿವಸೇನೆ. ಶಿಂದೆ ತಮ್ಮ ಶಾಸಕರನ್ನು ಮೂವತ್ತ್ನಾಲ್ಕು ಜನ ಕರ್ಕೊಂಡು ಬಂದರು, bjp ಜೊತೆ ಕೈ ಜೋಡಿಸಿದ್ರು, ಸರ್ಕಾರ ಮಾಡಿದ್ರು. ಆಮೇಲೆ ಎನ್ ಸಿ ಪಿ ಶಿವಸೇನೆ ಇಬ್ಬಾಗ ಆಯಿತು. ಅಜಿತ್ ಪವಾರ್ ಬಂದರು, ತಮ್ಮ ಶಾಸಕರನ್ನು ಕರ್ಕೊಂಡು ಸರ್ಕಾರ ಮಾಡಿದರು. ಈಗ ಅವ್ಯಾವುದೂ ಕೂಡ ಸರಿ ಉಳಿದಿಲ್ಲ ಮೊದಲಿನ ಸಂಬಂಧಗಳು. ಹಾಗಾಗಿ ಮತ್ತೆ ಅವರು ಮರಳಿ ಗೂಡಿಗೆ ಬರ್ತಾರೆ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಮಹಾರಾಷ್ಟ್ರ ಸರ್ಕಾರವೇ ಪತನವಾಗುತ್ತೆ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ.
ಏಕನಾಥ್ ಶಿಂದೆ ಅವರು ಸದ್ಯ ಅವ್ರ ಸರ್ಕಾರ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರದೇ ಅವ್ರ ಡೌಟ್ ಇದೆ. ಅವ್ರ ಸರ್ಕಾರ ಉಳ್ಕೊಳ್ಳೋದೇ ಏನ್ ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಈಗ ಮೋದಿ ಸಾಹೇಬ್ರು ಯಾಕೆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡಿದ್ರು? ಉದ್ಧವ್ ಠಾಕ್ರೆ ಅಂತ ಶಕ್ತಿ ಇದೆ ಅಂತ ಇಡೀ ಜನ ಎಲ್ಲ ವಾಪಸ್ ಎಲ್ಲ ಎಂ ಎಲ್ ಎಗಳೆಲ್ಲ ವಾಪಸ್ಸು ಅವರು ಯೂ ಟರ್ನ್ ಆಗ್ತಾರೆ. ಎನ್ ಸಿ ಪಿಗೆ ಹೋಗೋರು ವಾಪಸ್ U turn N C ಪಿಗೆ ಹೋಗ್ತಾರೆ, ಶಿವಸೇನೆ ಇದ್ದವರು ವಾಪಸ್ ಶಿವಸೇನೆಗೆ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ನಮ್ಮ ಒಂದನೇದ್ದು ನಮ್ಮ ಸರ್ಕಾರನ ಅಲುಗಾಡಿಸ್ಲಿಕ್ಕೆ ಯಾರ ಕಡೆನೂ ಆಗೋದಿಲ್ಲ. ಈ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಏನಿದಾರಲ್ಲ, ನಾನು ನೆರೆ ಅಲ್ಲೇನೆ ಒಂದ್ ಕಡೆ ಜತ್ ಬರ್ತದೆ, ಸೋಲಾಪುರ್ ಬರ್ತದೆ, ಸಾಂಗ್ಲಿ ಬರ್ತದೆ, ಕೊಲ್ಲಾಪುರ್ ಬರ್ತದೆ. ಇವತ್ತು ಮಹಾರಾಷ್ಟ್ರದಲ್ಲಿ ಚುನಾವಣೆ ಮುಗಿದ ಕೂಡಲೇ ಏಕನಾಥ್ ಶಿಂದೆ ಇವತ್ತು ದಿವಸ ಮಾಜಿ ಆಗ್ತಾರೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಏನಾಗಿದೆ, ಇವ್ರೇನು ಶಿವಸೇನೆನ ಹೊಡೆದಿದ್ರು ಎಲ್ಲನೂ ಕೂಡ ಇವತ್ತು ಜನರು ವೋಟ್ ವೋಟರ್ಸ್ ಹಿಡ್ಕೊಂಡು ಶಿವಸೇನಾ ಸೈನಿಕರು ಅಂತಾರೆ ಅವ್ರಿಗೆ, ಶಿವಸೈನಿಕರು ಅಂತಾರೆ, ಮತ್ತು ಲೀಡರ್ಸು ಎಲ್ಲರಿಗೂ ಕೂಡ ಇವತ್ತು ದಿವಸ ನಾವು ತಪ್ಪು ಮಾಡಿದ್ದೀವಿ ಅನ್ನೋ ಭಾವನೆ ಇದೆ. ಇವತ್ತೊಂದು ದಿವಸ ಅವರೆಲ್ಲರೂ ಕೂಡ ಹಾತೊರೆದಿದ್ದಾರೆ. ಈ ಚುನಾವಣೆಯಲ್ಲಿ ಕೂಡ ನಾವು ಅಲ್ಲಿ ಸುಮಾರು ಮೂವತ್ತು ಮೂವತ್ತು ಸೀಟ್ಸ್ಗಿಂತ ಜಾಸ್ತಿ ಗೆಲ್ತೀವಿ ನಾವು ಅಲ್ಲಿ ಮಹಾರಾಷ್ಟ್ರದಲ್ಲಿ. ಹೀಗಾಗಿ ಎಲ್ಲರೂ ಕೂಡ ವಾಪಸ್ಸು ಉದ್ಧವ್ ಠಾಕ್ರೆ ಹತ್ರ ಹೋಗ್ತಾ ಇದ್ದಾರೆ. ಎರಡನೇದು ಅದೇ ರೀತಿ ಎನ್ ಸಿ ಪಿಯಲ್ಲಿ ಕೂಡ ಆಗಿದೆ. ಅಜಿತ್ ಪವಾರ್ ಅವ್ರ ಜೊತೆ ನಾವು ಹೋಗಿ ತಪ್ಪು ಮಾಡಿದ್ದೀವಿ, ಶರದ್ ಪವಾರ್ ಅವ್ರಿಗೆ ನಾವು ಇದು ಮಾಡಿ ತಪ್ಪಾಗಿದೆ ಅಂತ ಹೇಳಿ. ಹೀಗಾಗಿ ಮೂಲ N C P, Sharad Pawar N C P, Uddhav Thackeray Shiv Sena, ಈ ಎರಡು ಕಡೆನೂ ಕೂಡ ಏನು ಯಾರು ಹೋಗಿದ್ದಾರೆ ಹೊರಗಡೆ, ನೀವು ಬರೆದಿಟ್ಕೊಳ್ಳಿ, ಇವರೆಲ್ಲರೂ ಮತ್ತೆ ವಾಪಸ್ಸಲ್ಲಿ ಹೋಗ್ತಾರೆ. ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ Ekanath Shinde ಮಾಜಿ ಮುಖ್ಯಮಂತ್ರಿ ಆಗಿರ್ತಾರೆ.
ಈಗ ನಮಗೆ ಕೆಲಸ ಮಾಡ್ಬೇಕೆ ಸಾಕಷ್ಟು ಕೆಲಸ ಇದೆ ಇಲ್ಲೇ ರಾಜ್ಯದಲ್ಲಿ. ಈಗ ನಾ ಮಹಾರಾಷ್ಟ್ರದಾಗ ಹೋಗಿ ನಾವು ಯಾವಾಗ ಮಾಡೋದು ಅಂತಲ್ಲ. ಅವ್ರಾಗೇನು ಹೊಡೆದಾಟಿ ಬಡದಾಟಿ ಬೀಳಿಸಿದ್ರೆ ಬೀಳ್ಬೋದು. ಯಾಕಂದ್ರೆ ಅಲ್ಲಿ ಮೂರು ಗುಂಪಿದೆ, ಮೂರಲ್ಲಿ ಒಂದು ಗುಂಪಿನ ಸರಿದ್ರೆ ಎನಿ ಟೈಮ್ ಏನು ಬೇಕಾದ ಆಗ್ಬೋದು. ಹ್ಞೂ ಮೂರು ಗುಂಪಿದೆ ಅವ್ರದ್ದು ಅಷ್ಟೇ. ಎಂಬತ್ತು.